ಪ್ರಪಂಚದಲ್ಲಿ ಕೋಟ್ಯಾಂತರ ವಾಹನಗಳು ಇವೆ. ಅವನ್ನು ಚಾಲನೆ ಮಾಡುವಂಥದ್ದಕ್ಕೆ ಡ್ರೈವಿಂಗ್ ಅಂತ ಅಂತೀವಿ. ಈ ಡ್ರೈವಿಂಗ್ ಅನ್ನುವುದರ ಮೂಲ ರೂಪವಾದ ಡ್ರೈವ್ ಅನ್ನುವುದರ ಅರ್ಥ ಮೂವ್ ಅಥವಾ ಡೈರೆಕ್ಷನ್ ಅಂತ ಆಗ್ತದೆ. ಹೀಗೆ ಮೂವ್ ಅಥವಾ ಡೈರೆಕ್ಷನ್ ಅನ್ನುವ ಅರ್ಥ ಇರುವಂತಹ ಡ್ರೈವಿಂದನೇ ಡ್ರೈವಿಂಗ್ ಅನ್ನುವಂಥದ್ದು ಆಗಿ, ಆ ಡ್ರೈವಿಂಗ್ ಅನ್ನುವಂಥದ್ದೇ ಇವತ್ತು ಪ್ರಪಂಚದ ವೇಗಕ್ಕೆ ಕಾರಣ ಆಗಿದೆ. ಹೀಗೆ ಪ್ರಪಂಚಕ್ಕೆ ವೇಗವನ್ನು, ಪ್ರಗತಿಯನ್ನು ತಂದುಕೊಟ್ಟಿರುವಂತಹ ವಾಹನಗಳನ್ನು ಓಡಿಸುವಂತಹ ಅಥವಾ ಡ್ರೈವಿಂಗ್ ಮಾಡುವಂಥದ್ದು, ಹಾಗೆ ಆ ವಾಹನಗಳನ್ನು ಕಂಡು ಹಿಡಿದಂಥದ್ದರ ಬಗ್ಗೆ ಸಂಕ್ಷಿಪ್ತವಾದ ವಿವರವನ್ನು ಈ ಸಂಚಿಕೆಯಲ್ಲಿ ನೀಡ್ತೇನೆ. ಮನುಷ್ಯ ಕಾಲ್ನಡಿಗೆಯಲ್ಲೇ ತನಗೆ ಬೇಕಾದ ಕಡೆಗೆ ಹೋಗ್ತಾ ಇದ್ದ. ಹಾಗೆ ಹೋಗುವಾಗ ತನ್ನ ದೇಹದ ಮೇಲೇ ಸರಕುಗಳನ್ನು ಹೊತ್ತುಕೊಂಡು ಸಾಗಣೆಯನ್ನು ಮಾಡುವ ಮೂಲಕ ತನ್ನ ಜೀವನವನ್ನು ಉಪಕ್ರಮಿಸ್ತಾ ಇದ್ದ. ಅದು ಮಂದಗತಿಯ ಅಭಿವೃದ್ಧಿ ಆಗಿತ್ತು. ಆನಂತರದಲ್ಲಿ ಮರದ ದಿಮ್ಮಿಗಳನ್ನು ನೀರಿನ ಮೇಲೆ ತೇಲಿಬಿಟ್ಟು ಅದರ ಮೇಲೆ ತಾನು ಕೂತು ಅಥವಾ ಸರಕುಗಳನ್ನು ಇಟ್ಟುಕೊಂಡು ಒಂದೆಡೆಯಿಂದ ಒಂದೆಡೆಗೆ ಹೋಗುವಂಥದ್ದನ್ನು ಕಲಿತುಕೊಂಡ. ಅದು ಇನ್ನೂ ಸ್ವಲ್ಪ ಪ್ರಗತಿಯಾಯಿತು. ಪ್ರಾಣಿಗಳ ಮೇಲೆ ಸಂಚಾರ ಮಾಡುವಂಥದ್ದು, ಸರಕನ್ನು ಸಾಗಿಸುವಂಥದ್ದನ್ನು ರೂಪಿಸಿಕೊಂಡ. ಅದು ಇನ್ನಷ್ಟು ಪ್ರಗತಿಯ ಸಂಕೇತ ಆಯಿತು. ಇದೆಲ್ಲಕ್ಕೂ ಹೆಚ್ಚು ಪ್ರಗತಿಯ ಪಥ ಅಂತ ಗುರುತಿಸುವಂಥದ್ದು ಮರದ ಚಕ್ರ. ಆ ಮರದ ಚಕ್ರವನ್ನು ಮೊಟ್ಟ ಮೊದಲಿಗೆ ರೂಪಿಸಿದವರು ಅಥವಾ ಕಂಡುಹಿಡಿದವರು ಚೀನಾದವರು. ಚೀನಾದವರು ಮರದ ಚಕ್ರವನ್ನು ಪ್ರಗತಿಯ ದ್ಯೋತಕವಾಗಿ ಕಂಡು ಹಿಡಿದಿದ್ದರ ನಂತರದಲ್ಲೇ ಈ ಸಾರಿಗೆ ವ್ಯವಸ್ಥೆಯಲ್ಲಿ ತನ್ನಿಂದ ತಾನೇ ಹೊಸ ಹೊಸ ಆವಿಷ್ಕಾರಗಳು ಕಾಲ ಕಳೆದಂತೆಲ್ಲ ಆಗ್ತಾ ಹೋದವು. ಅದರ ಭಾಗವಾಗಿಯೇ ಬೈಸಿಕಲನ್ನು ಕಂಡುಹಿಡಿಯಲಾಯಿತು. ಬೈಸಿಕಲನ್ನು ಹೇಗೆ ಕಂಡುಹಿಡಿಯಲಾಯಿತು ಅನ್ನುವುದನ್ನು ಇನ್ನೊಂದು ಎಪಿಸೋಡ್ನಲ್ಲಿ ಹೇಳ್ತೇನೆ. ಆ ಬೈಸಿಕಲ್ ಅನ್ನೇ ಗ್ಯಾಸೋಲಿನ್ ಆಧಾರದಲ್ಲಿ ಓಡುವಂತಹ ಇಂಜಿನನ್ನು ಅಳವಡಿಸಿ ಯಾಂತ್ರಿಕ ಸೈಕಲನ್ನಾಗಿ ಮಾಡಿದಂತಹ ಕೀರ್ತಿ ಜರ್ಮನಿಯವರಿಗೆ ಸೇರ್ತದೆ. ಜರ್ಮನಿನ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದಂತಹ ಗ್ಯಾಟ್ಲಿಟ್ ಡೈಮ್ಲರ್ ಮತ್ತು ವಿಲಿಮ್ ಮೆಬ್ಯಾಕ್ ಅನ್ನುವಂಥವರು ಆ ಬೈಸಿಕಲ್ಗೆ ಆಟೋಮೊಬೈಲ್ ರೂಪವನ್ನು ಕೊಟ್ಟಂಥವರಾಗಿದ್ದಾರೆ. ಇದು ಆಗಿದ್ದು 1885ರಲ್ಲಿ. ಡೈಮ್ಲರ್ ಅನ್ನುವರು ಸಂಶೋಧಕರಾಗಿದ್ದರೆ, ಮೆಬ್ಯಾಕ್ ಅನ್ನುವರು ತಾಂತ್ರಿಕತೆಯಲ್ಲಿ ನಿಪುಣರಾಗಿದ್ದವರು. ಇವರಿಬ್ಬರು ಸೇರಿ ಬೈಸಿಕಲ್ಗೆ ಆಟೋಮೊಬೈಲ್ ರೂಪವನ್ನು ಕೊಟ್ಟಂತಹ ಕೀರ್ತಿಗೆ ಭಾಜನರಾಗಿದ್ದಾರೆ. ಇವರಿಬ್ಬರು ಸೇರಿಕೊಂಡು DMG ಅನ್ನುವ ಸಂಸ್ಥೆಯನ್ನು ಹುಟ್ಟುಹಾಕಿ ಅದರ ಮೂಲಕನೇ ಗ್ಯಾಸೋಲಿನ್ ಇಂಜಿನನ್ನು ಅಳವಡಿಸಿದಂತಹ ಬೈಸಿಕಲನ್ನು ಪೆಡಲ್ ಮಾಡದೇ ಓಡಿಸುವಂಥದ್ದನ್ನು ರೂಪಿಸಿದರು. ಅವರು ರೂಪಿಸಿದಂತಹ ಆ ಬೈಕ್ನ ಮೂಲ ರೂಪವಾದ ಅದರಲ್ಲಿ ಮರದಿಂದ ಮಾಡಿದಂತಹ ಫ್ರೇಮ್ ಇತ್ತು. ಸ್ಪ್ರೇ ಮಾಡುವಂತಹ ಅಥವಾ ಸ್ಪ್ರೇ ಆಗುವಂತಹ ಕಾರ್ಬೊರೇಟರ್ನ ಅಳವಡಿಸಿದರು. ಸೈಕಲ್ ಆದ್ದರಿಂದ ಎರಡು ಚಕ್ರಗಳೇ ಇದ್ದವು. ಆ ಚಕ್ರಗಳು ಮರದಿಂದ ಮಾಡಿದ್ದೂ ಇತ್ತು, ಕಬ್ಬಿಣದಿಂದ ಮಾಡಿದ್ದೂ ಇತ್ತು. ಆದರೆ ಬೈಸಿಕಲ್ನಂತೆ ಇಲ್ಲಿ ಪೆಡಲ್ ಮಾಡಬೇಕಾಗಿರಲಿಲ್ಲ. ಆ ಗ್ಯಾಸೋಲಿನ್ ಮೂಲಕ ಓಡುವಂತಹ ಇಂಜಿನ್ನಿಂದಾಗಿ ಆ ಬೈಕ್ ಓಡುವಂಥದ್ದು ಸುಧಾರಣೆಯಾಗಿ ರೂಪುಗೊಂಡಿತ್ತು. ಮೊಟ್ಟ ಮೊದಲಿಗೆ ಆ ದ್ವಿಚಕ್ರ ವಾಹನವನ್ನು ಡೈಮ್ಲರ್ ಮತ್ತು ಆತನ ಮಗ ಓಡಿಸಿದರು. ಹಾಗೆ ಓಡಿಸುವ ಮೂಲಕ ಜನರಲ್ಲಿ ಈ ವಾಹನವನ್ನು ಬಳಸಿ ನಾವು ಸುರಕ್ಷಿತವಾಗಿ ಮತ್ತು ಆರಾಮದಾಯಕವಾಗಿ ಒಂದೆಡೆಯಿಂದ ಒಂದೆಡೆಗೆ ಹೋಗಬಹುದು ಅನ್ನುವ ನಂಬಿಕೆ ಮತ್ತು ವಿಶ್ವಾಸಾರ್ಹತೆಯನ್ನು ಮೂಡಿಸುವುದರಲ್ಲಿ ಸಫಲರಾದರು. ಹಾಗಾಗಿ 1885ರಲ್ಲಿ ರೂಪಿಸಲ್ಪಟ್ಟಂತಹ ಮೊದಲ ದ್ವಿಚಕ್ರ ವಾಹನ ಅದಾಗಿದೆ. ಅದನ್ನು ರೈಡಿಂಗ್ ಕಾರ್ ಅಂತಲೂ ಕರೀತಿದ್ರು. ಡೈಮ್ಲರ್ ರೀಟ್ ವ್ಯಾಗನ್ ಅನ್ನುವ ಹೆಸರು ಅದಕ್ಕೆ ಇತ್ತು. ಅದೇ ಪ್ರಪಂಚದ ಮೊಟ್ಟ ಮೊದಲ ಟೂ ವೀಲರ್. ಅದಾದ ನಂತರದಲ್ಲೇ ಬೇರೆ ಬೇರೆ ಬಗೆಯ ಟೂ ವೀಲರ್ಗಳು ಇವತ್ತು ವಿಶ್ವದಾದ್ಯಂತ ಇವೆ. ಲಕ್ಷಾಂತರ ಕೋಟಿಗಟ್ಟಲೆ ಬಾಳುವಂತಹ ಟೂ ವೀಲರ್ಗಳು ಕೂಡ ಇದ್ದೇ ಇವೆ. ಇದಾದ ನಂತರದಲ್ಲೇ ಕಾರು ಅನ್ನುವಂಥದ್ದು ಆವಿಷ್ಕಾರ ಆಯಿತು. ಈ ಕಾರಿನ ಇತಿಹಾಸ ಮತ್ತು ಅದನ್ನು ಮೊದಲು ಡ್ರೈವಿಂಗ್ ಮಾಡಿದಂತಹ ವಿಚಾರಗಳು ಕೂಡ ಕುತೂಹಲಕಾರಿಯಾದದ್ದೇ ಆಗಿದೆ. ಮೊದಲೇ ಹೇಳಿದಾಗೆ 15ನೇ ಶತಮಾನದಲ್ಲಿ ಪ್ರಾಣಿಗಳನ್ನು ಸಂಚಾರ ಮಾಧ್ಯಮವಾಗಿ ಬಳಸಿಕೊಳ್ತಾ ಇದ್ದಂತಹ ಮನುಷ್ಯ 1800ರ ವೇಳೆಗೆ ಇಂಜಿನ್ ಆಧಾರಿತವಾದ ವಾಹನಗಳನ್ನು, ಅಂದರೆ ಆಟೋಮೊಬೈಲ್ಗಳನ್ನು ಬಳಸೋದಕ್ಕೆ ಶುರು ಮಾಡ್ದ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು 1885ರ ವೇಳೆಗೆ ಆವಿಷ್ಕಾರಗೊಂಡಂತಹ ಟೂ ವೀಲರ್. ಅದಾದ ನಂತರದಲ್ಲೇ ಕಾರು ಅನ್ನುವಂಥದ್ದರ ಆವಿಷ್ಕಾರ ಆಯಿತು. ಅದು ಕೂಡ ಆಗಿದ್ದು ಜರ್ಮನಿಯಲ್ಲಿ. ಜರ್ಮನಿಯಲ್ಲಿ ಇಂಜಿನಿಯರ್ ಆಗಿದ್ದಂತಹ ಕಾರ್ಲ್ ಬೆಂಜ್ ಅನ್ನುವಂತಹ ವ್ಯಕ್ತಿ ಮೊಟ್ಟ ಮೊದಲ ಬಾರಿಗೆ ಗ್ಯಾಸ್ ಇಂಜಿನ್ನ ವೆಹಿಕಲನ್ನು ರೂಪಿಸುವುದು. ಅದು ದಹನಕಾರಿ ಎಂಜಿನ್. ಅದರ ಪೇಟೆಂಟ್ ಸಂಖ್ಯೆ 37435. ಹಾಗೆ ಗ್ಯಾಸ್ ಆಧಾರಿತವಾದ ಇಂಜಿನ್ ವಾಹನವನ್ನು ಕಾರ್ಲ್ ಬೆಂಜ್ ಪ್ರಪ್ರಥಮವಾಗಿ ರೂಪಿಸಿದ್ರಲ್ಲ, ಅದರ ಪ್ರಪ್ರಥಮ ಪ್ರದರ್ಶನ ಮತ್ತು ಅದರ ಪ್ರಪ್ರಥಮ ಚಾಲನೆಯನ್ನು ಸಾರ್ವಜನಿಕವಾಗಿ ಮಾಡಿದ್ದು ಜನವರಿ 29, 1886ರಲ್ಲಿ. ಅವತ್ತು ಆ ಮೂರು ಚಕ್ರಗಳ ಕಾರನ್ನು ವಿನ್ಯಾಸ ಮಾಡಿದಂತಹ ಕಾರ್ಲ್ ಬೆಂಜ್ ಅವರು ಆ ವಾಹನವನ್ನು, ಅಂದರೆ ಆ ಕಾರನ್ನು ಡ್ರೈವ್ ಮಾಡಿಕೊಂಡು ಹೋದರು. ಅದು ಈಗಾಗಲೇ ನಾನು ಹೇಳಿದಾಗೆ ಮೂರು ಚಕ್ರಗಳು ಇದ್ದಂತಹ ಬೆಂಜ್ ಕಾರು ಆಗಿತ್ತು. ಆದರೆ ಆ ಕಾರಿನ ಸುರಕ್ಷತೆಯ ಬಗ್ಗೆ ಜನರಲ್ಲಿ ವಿಶ್ವಾಸ ಇರಲೇ ಇಲ್ಲ. ಇದರಿಂದ ಹೆಚ್ಚು ಕಮ್ಮಿ ಆಗಬಹುದು ಅನ್ನುವ ಕಾರಣಕ್ಕೋಸ್ಕರ ಅದರ ಖರೀದಿಗೆ ಯಾರೂ ಕೂಡ ಮುಂದೆ ಬರಲೇ ಇಲ್ಲ. ಅದರಿಂದಾಗಿ ಆ ಕಾರನ್ನು ರೂಪಿಸಿದಂತಹ ಕಾರ್ಲ್ ಬೆಂಜ್ ಅವರು ಖಿನ್ನತೆಗೆ ಅಥವಾ ನಿರಾಶಾದಾಯಕತ್ವಕ್ಕೆ ಒಳಗಾಗಿದ್ದರು. ಆ ಸಂದರ್ಭದಲ್ಲಿ ಆ ಕಾರಿನ ಬಗ್ಗೆ ವಿಶ್ವಾಸಾರ್ಹತೆ ಮೂಡಿಸುವುದರಲ್ಲಿ ಆ ಕಾರು ಯಶಸ್ವಿನತ್ತ ಹೋಗುವುದಕ್ಕೆ ಪ್ರಮುಖ ಕಾರಣ ಆದಂಥವರು ಕಾರ್ಲ್ ಬೆಂಜ್ ಅವರ ಪತ್ನಿ ಬೆರ್ತಾ ಬೆಂಜ್ ಅನ್ನೋರು. ಬೆರ್ತಾ ಬೆಂಜ್ ಅನ್ನುವಂಥವರೇ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಮಹಿಳಾ ಡ್ರೈವರ್ ಅನ್ನುವ ಖ್ಯಾತಿಗೆ ಒಳಗಾಗಿದ್ದಾರೆ. ಅವರ ಪತಿ ಕಾರ್ಲ್ ಬೆಂಜ್ ಪ್ರಪ್ರಥಮ ಡ್ರೈವರ್ ಆದರೆ ಬೆರ್ತಾ ಬೆಂಜ್ ಪ್ರಪ್ರಥಮ ಮಹಿಳಾ ಡ್ರೈವರ್. ಈ ಬೆರ್ತಾ ಬೆಂಜ್ ಅವರು ಕೂಡ ಜರ್ಮನಿಯವರು. ಅವರು ತಮ್ಮಲ್ಲಿದ್ದಂತಹ ಹಣದ ಹೂಡಿಕೆಯನ್ನು ಬೇರೆ ಬೇರೆ ಕಡೆಗೆ ಮಾಡುವುದಕ್ಕಿಂತ ತನ್ನ ಗಂಡ ಮಾಡುತ್ತಿದ್ದಂತಹ ಸಂಶೋಧನೆಗಳು ಮತ್ತು ಉದ್ಯಮಗಳಲ್ಲೇ ತೊಡಗಿಸುವಂತಹ ಮನಸ್ಸನ್ನು ಮಾಡ್ತಾರೆ. ಹೀಗಾಗಿಯೇ ಕಾರ್ಲ್ ಬೆಂಜ್ ಅವರು ವೇಗ ನಿಯಂತ್ರಣ, spark plug, clutch, gear, gearshift, radiator ಇತ್ಯಾದಿಯಂಥ ಬಿಡಿ ಭಾಗಗಳನ್ನೆಲ್ಲ ರೂಪಿಸುವುದರಲ್ಲಿ ಯಶಸ್ವಿಯನ್ನು ಕಾಣ್ತಾರೆ. ಅವೆಲ್ಲವನ್ನು ಒಟ್ಟುಗೂಡಿಸಿಕೊಂಡು 1885ರಲ್ಲಿ ಕುದುರೆ ಇಲ್ಲದ ಗಾಡಿಯನ್ನು ರೂಪಿಸ್ತಾರೆ. ಅದು ಮೂರು ಚಕ್ರ ಉಳ್ಳಂಥದ್ದಾಗಿರ್ತದೆ. ಅದು ಇಂಧನ ಟ್ಯಾಂಕನ್ನು ಹೊಂದಿರಲಿಲ್ಲ, ಬದಲಾಗಿ ಗ್ಯಾಸ್ ಇಂಜಿನನ್ನು ಒಳಗೊಂಡಿತ್ತು. ನಾನು ಈಗಾಗಲೇ ಹೇಳಿದಾಗೆ ಆ ಕಾರನ್ನು ಕೊಂಡುಕೊಳ್ಳೋದಕ್ಕೆ ಯಾರೂ ಕೂಡ ಮುಂದೆ ಬರಲೇ ಇಲ್ಲ. ಅದಕ್ಕೆ ಕಾರಣ ಸುರಕ್ಷತೆಯ ದೃಷ್ಟಿ ಆಗಿತ್ತು. ಕಾರಿನ ಬಗ್ಗೆ ಜನರಲ್ಲಿ ವಿಶ್ವಾಸ ಮೂಡಿಸುವುದಕ್ಕೆ ಬೆರ್ತಾ ಬೆಂಜ್ ಏನು ಮಾಡ್ತಾರೆ ಅಂತಂದರೆ, ಆಗಸ್ಟ್ 5, 1886ರಂದು ತನ್ನ ಮಕ್ಕಳಿಗೆ ಶಾಲಾ ರಜಾದಿನ ಇದ್ದುದರಿಂದ ತನ್ನ ಮಕ್ಕಳಾದ 15 ವರ್ಷದ ಯುಜನ್ ಮತ್ತು 13 ವರ್ಷದ ರಿಚರ್ಡ್ ಅನ್ನುವ ಇಬ್ಬರನ್ನು ಕೂಡ ಕರೆದುಕೊಂಡು ಆ ಕಾರ್ ಎಲ್ಲಿ ನಿಲ್ಲಿಸಿರ್ತಾರೋ ಅದನ್ನು ಬೇರೆಯವ್ರಿಗೆ ಗೊತ್ತಾಗದೇ ತಳ್ಳಿಕೊಂಡು ಬಂದು ಆನಂತರ ಅದನ್ನು ಡ್ರೈವ್ ಮಾಡಿಕೊಂಡು ಹೋಗ್ಬಿಡ್ತಾರೆ. ಇದು ಗಂಡನಿಗೆ ಗೊತ್ತೇ ಆಗಿರೋದಿಲ್ಲ.
ಕಾರ್ಲ್ ಬೆಂಜ್ ಮುಂಜಾನೆ ಎದ್ದು ನೋಡ್ತಾರೆ, ಮಕ್ಕಳು ಮತ್ತು ಹೆಂಡತಿ ಇರೋದಿಲ್ಲ. ಆದರೆ ಅವರ ಟೇಬಲ್ ಮೇಲೆ ಒಂದು ನೋಟ್ ಇರ್ತದೆ. ಆ ನೋಟಿನ ಅನುಸಾರವಾಗಿ ಅವರು ಮಕ್ಕಳನ್ನು ಕರೆದುಕೊಂಡು ತನ್ನ ಪತ್ನಿ ತವರು ಮನೆಗೆ ಹೋಗಿರ್ತಾಳೆ ಅನ್ನುವ ನಿರ್ಧಾರಕ್ಕೆ ಬರ್ತಾರೆ. ಆದರೆ ಕಾರು ನಿಲ್ಲಿಸಿದ ಕಡೆಗೆ ಹೋಗಿ ನೋಡಿದ್ರೆ ಅಲ್ಲಿ ಕಾರು ಇರೋದಿಲ್ಲ. ಹಾಗಾಗಿ ಅವರು ರೈಲಿನಲ್ಲಿ ಹೋಗಿಲ್ಲ, ಈ ಕಾರನ್ನು ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವುದನ್ನು ತಿಳ್ಕೊಳ್ತಾರೆ. ಹಾಗೆ ಹೇಳದೆ ಕೇಳದೆ ಕಾರನ್ನು ತೆಗೆದುಕೊಂಡು ಹೋಗಿದ್ದಂತಹ ಬೆರ್ತಾ ಬೆಂಜ್ ಅವರು 106 ಕಿಲೋಮೀಟರ್ ದೂರದಲ್ಲಿ ಇದ್ದಂತಹ ತಾಯಿ ಮನೆಗೆ ಒಂದು ದಿನ ಪೂರ್ತಿ ಪ್ರಯಾಣ ಮಾಡಿ ಹೋಗ್ತಾರೆ. ಆ ಕಾರು 3 ಚಕ್ರದಾಗಿತ್ತು ಅಂತ ನಾನು ಈಗಾಗಲೇ ಹೇಳಿದ್ದೇನಲ್ವ, ಅದು ಗ್ಯಾಸ್ನಿಂದ ಓಡುವಂಥದ್ದು ಆಗಿತ್ತು. ಆದರೆ ಆ ಗ್ಯಾಸನ್ನು ಸಂಗ್ರಹ ಮಾಡಿಕೊಳ್ಳಬೇಕಾಗುವಂಥದ್ದು ಒಂದು 4ರಿಂದ 5 ಲೀಟರ್ ಅಷ್ಟು ಮಾತ್ರ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹೀಗಾಗಿ ಒಂದಷ್ಟು ದೂರ ಹೋಗಿ ಅನಿಲ ಎಲ್ಲಿ ಸಿಗುತ್ತೆ ಅಲ್ಲಿ ಕಾರನ್ನು ನಿಲ್ಲಿಸಿ ಮತ್ತು ಅನಿಲವನ್ನು ತುಂಬಿಸಿಕೊಂಡು ಹೋಗಬೇಕಾದ ಅನಿವಾರ್ಯತೆ ಇತ್ತು. ಹಾಗೆಯೇ ರಸ್ತೆಗಳು ಕೂಡ ಸರಿ ಇರಲಿಲ್ಲ, ಹಳ್ಳ ಕೊಳ್ಳಗಳು ಇದ್ದಿದ್ದು ಮತ್ತು ಆ ಕಾರಿನಲ್ಲಿ ಹೇಳಿಕೊಳ್ಳುವಷ್ಟು ಸುಸಜ್ಜಿತ ವ್ಯವಸ್ಥೆ ಇಲ್ಲದೇ ಇರುವುದರಿಂದ, ಆಗಾಗ್ಗೆ ರಿಪೇರಿ ಕೂಡ ಬರ್ತಾ ಇದ್ದರಿಂದ ಅದೆಲ್ಲವನ್ನು ಸರಿಪಡಿಸಿಕೊಂಡು ಆಕೆ ಕಾರನ್ನು ಚಾಲಿಸಿಕೊಂಡು ತಾಯಿ ಮನೆಗೆ ಹೋಗ್ತಾಳೆ. ಆಗ ಆ ಎಂಜಿನ್ನಲ್ಲಿ ಅಥವಾ ಸ್ಪಾರ್ಕ್ನಲ್ಲಿ ಸಿಕ್ಕಿಕೊಂಡಂತಹ ಕಸಗಳನ್ನು ತೆಗೆಯುವುದಕ್ಕೆ ತನ್ನ ಏರ್ಪಿನ್ಗಳನ್ನು ಕೂಡ ಬಳಸುತ್ತಾಳೆ ಅನ್ನುವ ಉಲ್ಲೇಖಗಳು ಕೂಡ ಇವೆ. ಹಾಗೆಯೇ ಆ ಬಿಸಿಯಿಂದ ರೇಡಿಯೇಟರ್ನಲ್ಲಿ ಇರುವಂತಹ ನೀರು ಕುದೀತಾ ಇದ್ದುದರಿಂದ ಆಗಿಂದಾಗೇ ಕಾರನ್ನು ನಿಲ್ಲಿಸಿ ನೀರನ್ನು ಬೇರೆ ಮನೆಯವರಿಂದ ಅಥವಾ ಹಳ್ಳ ಕೊಳ್ಳಗಳಿಂದ ತೆಗೆದುಕೊಂಡು ಬಂದು ತುಂಬಿಸಿ ಮತ್ತೆ ಕಾರನ್ನು ಚಾಲನೆ ಮಾಡಿಕೊಂಡು ಹೋಗುವಂತಹ ಸ್ಥಿತಿಯೇ ಅವಳದ್ದಾಗಿತ್ತು. ಬ್ರೇಕ್ಗಳು ಸಮರ್ಪಕವಾಗಿರಲಿಲ್ಲ, ಅದು ಮರದಿಂದ ಮಾಡಿದಂತಹ ಬ್ರೇಕ್ಗಳಾಗಿದ್ದವು. ಹೀಗಾಗಿ ಇಂತಹ ಅನೇಕ ಅನೇಕ ಎಡರು ತೊಡರುಗಳ ನಡುವೆಯೇ ಆಕೆ ಸಂಜೆಯ ವೇಳೆಗೆ ತಾಯಿ ಮನೆಗೆ ಹೋಗಿರ್ತಾಳೆ. ಹೀಗೆ ಆ ಹೆಂಗಸು ಕಾರನ್ನು ಸುರಕ್ಷಿತವಾಗಿ ಅಷ್ಟೊಂದು ದೂರ ಚಾಲನೆ ಮಾಡಿಕೊಂಡು ಹೋಗಿದ್ಲು ಮತ್ತು ಆನಂತರ ಸುರಕ್ಷಿತವಾಗಿಯೇ ವಾಪಸ್ ಬಂದಳು ಅನ್ನುವಂಥದ್ದನ್ನು ಕಂಡಿದ್ದಂತಹ ಜನಗಳು ಮತ್ತು ಅಲ್ಲಲ್ಲಿ ರಿಪೇರಿಗೆ ಸಹಕಾರ ಮಾಡಿದಂಥವರು, ನೀರು ಅನಿಲವನ್ನು ಕೊಟ್ಟಿದ್ದಂಥವರುಗಳು ಬಾಯಿ ಮಾತಿನಲ್ಲಿ ಹೇಳ್ತಾ ಹೇಳ್ತಾ ಆ ಕಾರಿನ ಬಗ್ಗೆ ದೊಡ್ಡ ವಿಶ್ವಾಸಾರ್ಹತೆ ಮತ್ತು ಪ್ರಚಾರ ಸಿಕ್ಕಿಬಿಟ್ಟು ಆ ನಂತರದಲ್ಲಿ ಆ ಕಾರಿಗೆ ಮಾರುಕಟ್ಟೆ ಸೃಷ್ಟಿಯಾಗ್ತಾ ಹೋಗ್ತದೆ. ಮರದ ಬ್ರೇಕ್ಗಳಿಗೆ ಬದಲಾಗಿ ಚರ್ಮದ ಬ್ರೇಕ್ಗಳನ್ನು ಆಕೆ ಚಮ್ಮಾರರ ಬಳಿ ಮಾಡಿಸಿ ಅಳವಡಿಸುವಂಥದ್ದನ್ನು ಕೂಡ ಮಾಡ್ತಾಳೆ.
ಹೀಗೆ ಗಂಡ ಕಂಡು ಹಿಡಿದಂತಹ ಕಾರಿಗೆ ಮಾರುಕಟ್ಟೆ ಬರುವಂತೆ ಮಾಡುವುದರಲ್ಲಿ ಯಶಸ್ವಿಯಾದಂತಹ ಕಾರ್ಲ್ ಬೆಂಜ್ ಪ್ರಪಂಚದ ಮೊಟ್ಟ ಮೊದಲ ಮಹಿಳಾ ಚಾಲಕಿ ಅನ್ನುವ ಖ್ಯಾತಿಯನ್ನು ಪಡೆದಿರುವ ರೀತಿಯಲ್ಲೇ ಬೆಂಚ್ ಕಾರ್ ಅನ್ನುವಂಥದ್ದು ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಗಟ್ಟಿಯಾದ ಸ್ಥಾನವನ್ನು ದೊರಕಿಸಿಕೊಡುವುದರಲ್ಲಿ ಆಕೆಯ ಪಾತ್ರ ಕೂಡ ಪ್ರಮುಖವಾಗಿ ಇದೆ ಅನ್ನೋದನ್ನು ನಾವು ಇಲ್ಲಿ ನೆನೆಯಲೇಬೇಕಾಗ್ತದೆ. ಆ ನಂತರದಲ್ಲಿ ಕಾರು ಅಥವಾ ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಬೇರೆ ಬೇರೆ ರೀತಿಯ ಆವಿಷ್ಕಾರಗಳು ಬರ್ತಾ ಹೋದವು, ಬೇರೆ ಬೇರೆ ಬಗೆಯಂಥವು ಬಂದವು. ಮೊಟ್ಟ ಮೊದಲ ಬಾರಿಗೆ ಉಗಿ ಆಧಾರಿತ, ಅಂದರೆ ಸ್ಟೀಮ್ ಪವರಿಂದ ಓಡುವಂತಹ ವಾಹನವನ್ನು ಕಂಡುಹಿಡಿಯಲಾಯಿತು. ಆನಂತರದಲ್ಲಿ ಡೀಸೆಲ್ ಮತ್ತು ಪೆಟ್ರೋಲ್ ಆಧಾರಿತ ವಾಹನಗಳು ಓಡುವಂತಹ ಇಂಜಿನ್ಗಳು ಮತ್ತು ಕಾರುಗಳು ರೂಪುಗೊಳ್ತಾ ಬಂದವು. ಇವತ್ತು ಒಂದಕ್ಕಿಂತ ಒಂದು ಮೀರಿಸುವಂತಹ ಅಶ್ವಶಕ್ತಿಯನ್ನು ಹೊಂದಿರುವಂತಹ ಕಾರುಗಳು ನೂರಾರು ಬಗೆಯಲ್ಲಿ ಇವತ್ತು ಮಾರುಕಟ್ಟೆಯಲ್ಲಿ ಇವೆ. ಇದಕ್ಕೆಲ್ಲ ಮೂಲ ಪುರುಷ ಜರ್ಮನಿಯ ಕಾರ್ಲ್ ಬೆಂಜ್ ಮತ್ತು ಆತನ ಪತ್ನಿ ಬೆರ್ತಾ ಬೆಂಜ್ ಅನ್ನುವಂಥದ್ದನ್ನು ಮರೆಯೋದಕ್ಕೆ ಆಗೋದೇ ಇಲ್ಲ. ಮೊದಲಿಗೆ ಮೂರು ಚಕ್ರ ಹೊಂದಿದ್ದಂತಹ ಕಾರು ಕಾಲಾನಂತರದಲ್ಲಿ ನಾಲ್ಕು ಚಕ್ರದ ಕಾರಾಗಿ ಬದಲಾವಣೆಯನ್ನು ಆಯಿತು. ವಿನ್ಯಾಸಗಳು ನವನಾವೀನ್ಯತೆಯನ್ನು ಸೇರಿಸ್ಕೊಳ್ತಾ ಬಂದವು. ಇನ್ನು ನಮ್ಮ ಭಾರತದ ವಿಚಾರಕ್ಕೆ ಬರೋದಾದರೆ, ನಮ್ಮನ್ನು ಆಳ್ತಾ ಇದ್ದಂತಹ ಬ್ರಿಟಿಷರು ಗವರ್ನರ್ಗಳಿಗೆ ಕೊಡುವುದಕ್ಕಾಗಿ 1893ರಲ್ಲಿ ಕಾರುಗಳನ್ನು ಆಮದು ಮಾಡಿಕೊಂಡಿದ್ದರು ಅಂತ ಹೇಳಲಾಗ್ತದೆ. ಆನಂತರದಲ್ಲಿ ನಮ್ಮ ಭಾರತೀಯರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾರನ್ನು ತರಿಸಿಕೊಂಡಂಥವರು ಜೇಮ್ಸೆಡ್ಜಿ ಟಾಟಾ ಅವರು. 1898ರಲ್ಲಿ ಪ್ರಪ್ರಥಮವಾಗಿ ಕಾರನ್ನು ತರಿಸಿಕೊಂಡರು. ಹೀಗಾಗಿ ಭಾರತೀಯರಲ್ಲಿ ಮೊಟ್ಟ ಮೊದಲಿಗೆ ಕಾರನ್ನು ಹೊಂದಿದ ವ್ಯಕ್ತಿ ಜೇಮ್ಸೆಡ್ಜಿ ಟಾಟಾ ಅನ್ನುವ ಖ್ಯಾತಿ ಇದೆ. ಆನಂತರದಲ್ಲಿ ಅವರೇ ಆಟೋಮೊಬೈಲ್ ಉದ್ಯಮವನ್ನು ಪ್ರವೇಶಿಸಿ ಅನೇಕ ಬಗೆಯ ಕಾರುಗಳನ್ನು ತಯಾರಿಸುವುದರಲ್ಲಿ, ವಿನ್ಯಾಸಗೊಳಿಸುವುದರಲ್ಲಿ, ಮಾರುಕಟ್ಟೆಗೆ ತರುವುದರಲ್ಲಿ ತಮ್ಮದೇ ಆದ ಕಾಣಿಕೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಮೆಲುಕು ಹಾಕ್ಬೋದು. ಹಾಗೆಯೇ ಭಾರತೀಯ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಮರೆಯಲು ಆಗದೇ ಇರುವಂಥವರು ಮುಂಬಯಿಯ ವಾಲ್ಚಂದ್ ಹೀರಾಚಂದ್ ದೋಶಿ ಅನ್ನುವರು. ಅವರು 1945ರಲ್ಲಿ ವಾಲ್ಚಂದ್ ಗ್ರೂಪ್ ಅನ್ನುವ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಅದರ ಒಂದು ಭಾಗವಾಗಿ ಪ್ರೀಮಿಯರ್ ಆಟೋಮೊಬೈಲ್ ಅನ್ನುವಂಥದ್ದು ಇತ್ತು. ಇದರ ಮುಖಾಂತರನೇ ವಾಹನಗಳ ತಯಾರಿಕೆಯನ್ನು ಆರಂಭಿಸಿದ ಜೊತೆಗೇ ಹಡಗುಕಟ್ಟೆ ನಿರ್ಮಾಣ ಮತ್ತು ವಿಮಾನ ನಿರ್ಮಾಣ ತಯಾರಿಕೆಯಲ್ಲೂ ಕೂಡ ಅವರೇ ಪ್ರಪ್ರಥಮಕರು ಅನ್ನುವ ಖ್ಯಾತಿಯನ್ನು ಪಡ್ಕೊಂಡಿದ್ದಾರೆ. ಅವರು ಬಾಂಬೆಯವರು. ಅವರನ್ನೇ ನಮ್ಮ ದೇಶದ ಸಾರಿಗೆ ಪಿತಾಮಹ ಅಂತ ಕೂಡ ಕರೆಯಲಾಗ್ತದೆ. ಭಾರತದ ಸಾರಿಗೆ ಪಿತಾಮಹ ಅನ್ನುವ ಖ್ಯಾತಿಯನ್ನು ಹೊಂದಿರುವಂಥ ವಾಲ್ಚಂದ್ ದೋಶಿಯವರು BA ಓದಿದಂಥವರು. ಅವರು ಮೂಲತಃ ವ್ಯಾಪಾರ ಮತ್ತು ಬಡ್ಡಿ ಲೇವಾದೇವಿಯಲ್ಲಿ ತೊಡಗಿಕೊಂಡಂತಹ ಕುಟುಂಬದಿಂದ ಬಂದವರು. ಅವರು BA ಮುಗಿಸಿದ ನಂತರ ಕುಟುಂಬದ ವ್ಯಾಪಾರ ವಹಿವಾಟಿನಲ್ಲಿ ಆಸಕ್ತಿಯನ್ನು ಹೊಂದಿಲ್ಲದೆ ಬೇರೆ ಮಾರ್ಗವನ್ನು ಹುಡುಕಿಕೊಳ್ಳುವ ತಹಕದಲ್ಲಿ ಇದ್ದಾಗ ರೈಲ್ವೆಯ ಮಾಜಿ ಉದ್ಯೋಗಿಯೊಬ್ಬರ ಜೊತೆ ಸೇರಿ ರೈಲ್ವೆಯಲ್ಲಿ ಗುತ್ತಿಗೆ ಕಾರ್ಯವನ್ನು ಆರಂಭಿಸಿ ಆನಂತರದಲ್ಲಿ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಉನ್ನತತೆಯನ್ನು ಆ ಸಂದರ್ಭದಲ್ಲಿ ಮಾಡಿದರು ಅನ್ನುವ ದಾಖಲೆಗಳು ಕೂಡ ಲಭ್ಯ ಇವೆ. ಹೀಗಾಗಿ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಟೂ ವೀಲರನ್ನು ಮತ್ತು 3 ಚಕ್ರ ಇದ್ದಂತಹ ಕಾರನ್ನು, ಆ ನಂತರದಲ್ಲಿ 4 ಚಕ್ರ ಇದ್ದಂತಹ ಕಾರನ್ನು ರೂಪಿಸಿದಂತಹ ಕೀರ್ತಿ ಯಾರ್ಯಾರಿಗೆ ಇದೆ ಅನ್ನೋದನ್ನು ಈ ಸಂಕ್ಷಿಪ್ತ ವಿವರಣೆಯಲ್ಲಿ ನೀಡಿದ್ದೇನೆ. ಇಲ್ಲಿ ಮೊಟ್ಟ ಮೊದಲ ಡ್ರೈವರ್ ಅನ್ನುವ ಖ್ಯಾತಿಯನ್ನು ಕಾರ್ಲ್ ಬೆಂಜ್ ಮತ್ತು ಪ್ರಪಂಚದ ಮೊಟ್ಟ ಮೊದಲ ಮಹಿಳಾ ಡ್ರೈವರ್ ಅನ್ನುವ ಖ್ಯಾತಿಯನ್ನು ಬೆರ್ತಾ ಬೆಂಜ್ ಅವರು ಹೊಂದಿದ್ದಾರೆ ಅನ್ನುವಂಥದ್ದನ್ನು ಮತ್ತೆ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.